ಒಂದು ಊರಿನಲ್ಲಿ ರಾಮಯ್ಯ ಎನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನು ವೆಂಕಟೇಶ್ವರ ಸ್ವಾಮಿಯ ಅಪಾರ ಭಕ್ತನಾಗಿದ್ದ. ಅವನ ಹೆಂಡತಿಯ ಹೆಸರು ಸುಲೋಚನ. ಅವನಿಗೆ ರಾಜು ಎನ್ನುವ ಮಗನು ಕೂಡ ಇದ್ದ. ಸುಲೋಚನ ತುಂಬಾ ಹಣದ ಆಸೆಯನ್ನು ಹೊಂದಿದ್ಲು. ಅವಳಿಗೆ ವಿಧ ವಿಧವಾದ ಆಭರಣಗಳನ್ನು ಧರಿಸಬೇಕು ಎನ್ನುವ ಕನಸು ಕೂಡ ಇತ್ತು. ಹಾಗೇನೆ ದೊಡ್ಡ ಬಂಗಲೆಯಲ್ಲಿ ಜೀವನ ಮಾಡ್ಬೇಕು, ಅಲ್ಲಿ ತುಂಬಾ ಕೆಲಸದ ಆಳುಗಳನ್ನು ಇಟ್ಕೊಳ್ಬೇಕು ಎನ್ನುವ ಆಸೆ ಕೂಡ ಇತ್ತು. ಆದರೆ ರಾಮಯ್ಯ ಸುಲೋಚನ ಆಸೆಗೆ ಹಾಗೇನೆ ವಿರುದ್ಧವಾಗಿ ಇದ್ದ. ರಾಮಯ್ಯ ಮಣ್ಣಿನ ಮಡಿಕೆಗಳನ್ನು ಮಾಡಿ ಅದನ್ನು ಮಾರಿ ಅದರಲ್ಲಿ ಹಣವನ್ನು ಸಂಪಾದನೆ ಮಾಡ್ತಾ ಇದ್ದ. ರಾಮಯ್ಯನ ಆಸೆ ಸಂತೋಷ ಎಲ್ಲವೂ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಮೇಲೆ ಮಾತ್ರ ಇತ್ತು. ಅವನಿಗೆ ಹಣದ ಮೇಲೆ ಸ್ವಲ್ಪ ಕೂಡ ಆಸೆನೇ ಇರಲಿಲ್ಲ. ಒಂದು ದಿನ ಸುಲೋಚನ ಬಜಾರಿನಿಂದ ತರ್ಕಾರಿ ಬ್ಯಾಗನ್ನು ಹಿಡ್ಕೊಂಡು ಮನೆಗೆ ಹೋಗ್ತಾ ಇದ್ಲು. ಆವಾಗ ಅವಳ ಚಿಕ್ಕ ವಯಸ್ಸಿನ ಗೆಳತಿ ಕವಿತಾಳನ್ನು ನೋಡಿದ್ಲು. ಏನ್ ಸುಲೋಚನ, ಹೇಗಿದ್ದೀಯಾ? ಎಷ್ಟೋ ವರ್ಷಗಳ ಹಿಂದೆ ಚಿಕ್ಕ ವಯಸ್ಸಲ್ಲಿ ನೋಡಿದ್ದು, ಇವಾಗ ಹೇಗಿದ್ದೀಯಾ? ಆ ಇದ್ದೀನಿ ಕಣೆ ಕವಿತಾ. ಹೌದು, ನೀನೇನು ಇಷ್ಟೊಂದು ಬದ್ಲಾಗಿದ್ದೀಯಾ? ಮೊದ್ಲೆಲ್ಲ ಹಾಕೊಳ್ಳಕ್ಕೆ ಕೂಡ ಬಟ್ಟೆ ಇರ್ಲಿಲ್ಲ, ಒಳ್ಳೆ ಬಟ್ಟೆ ಚಿನ್ನ ಹಾಕೊಂಡು ಹೊಳಿತಾ ಇದ್ದೀಯಾ? ಹೌದು ಕಣೆ, ನನ್ ಗಂಡ ಒಳ್ಳೆ ವ್ಯಾಪಾರನ ಮಾಡ್ತಾ ಇದ್ದಾರೆ, ಅದ್ರಿಂದನೇ ನನಗೆ ಇಷ್ಟವಾದ ಬಟ್ಟೆನ ತಗೊಳ್ತಾ ಇದ್ದೀನಿ, ಒಳ್ಳೆ ಒಳ್ಳೆ ಚಿನ್ನನ ಹಾಕೊಳ್ತಾ ಇದ್ದೀನಿ. ಹೀಗೆ ನಾನು ತುಂಬಾ ಸಂತೋಷವಾಗಿದ್ದೀನಿ ಕಣೆ. ಬೇಕಾದ್ರೆ ಹೇಳು, ನಿನ್ನ ಗಂಡನಿಗೆ ಕೂಡ ಒಂದು ಒಳ್ಳೆ ವ್ಯಾಪಾರನ ಕೊಡಿಸ್ತೀನಿ. ಆವಾಗ ನೀನ್ ಕೂಡ ನನ್ನ ರೀತಿ ಒಳ್ಳೆ ಒಳ್ಳೆ ಬಟ್ಟೆ ಚಿನ್ನಾಭರಣಗಳನ್ನು ಹಾಕ್ಕೋಬೋದು. ಹೀಗೆ ಕವಿತಾ ಹೇಳಿದ ತಕ್ಷಣ ಸುಲೋಚನಾ ಮನೆಗೆ ಹೋಗಿ ತನ್ನ ಗಂಡನ ಜೊತೆ ಹೀಗೆ ಹೇಳಿದ್ಲು. ಎಷ್ಟು ದಿನ ರೀ ಹೀಗೆ ಮಣ್ಣಿನಲ್ಲಿ ಮಡಿಕೆ ಮಾಡ್ಕೊಂಡು ಮಣ್ಣಿನ ಜೊತೆನೆ ಜೀವನ ಮಾಡ್ತೀರಾ? ನನ್ ಮಾತು ಕೇಳಿ ನೀವು ಕೂಡ ಏನಾದ್ರೂ ಒಂದು ವ್ಯಾಪಾರನ ಮಾಡ್ಬೋದಲ್ವಾ?
ವ್ಯಾಪಾರ ಮಾಡೋದು ಅಂದರೆ ಸುಮ್ಮನೆನಾ? ಅದಕ್ಕೋಸ್ಕರ ತುಂಬ ಹಣ ಖರ್ಚಾಗುತ್ತೆ. ಅಷ್ಟು ಹಣ ನನ್ನ ಹತ್ರ ಇಲ್ಲ.
ನೀವೇನು ಚಿಂತೆ ಮಾಡ್ಬೇಡಿ. ನನ್ನ ಚಿಕ್ಕ ವಯಸ್ಸಿನ ಗೆಳತಿ ಇದ್ದಾಳೆಲ್ಲ ಕವಿತಾ, ಅವಳನ್ನ ಇವಾಗ ನೋಡ್ದೆ. ಅವಳ ಗಂಡನ್ ಜೊತೆ ಸೇರ್ಕೊಂಡು ಈ ಊರಿಗೆ ಬಂದಿದ್ದಾಳೆ. ಅವಳ ಗಂಡ ವ್ಯಾಪಾರ ಮಾಡ್ತಾರಂತೆ. ನೀವು ಸರಿ ಅಂತ ಹೇಳಿದ್ರೆ ನಿಮಗೆ ಕೂಡ ಒಂದು ವ್ಯಾಪಾರನ ಕೊಡ್ತಾರಂತೆ.
ನನಗೆ ವ್ಯಾಪಾರ ಮಾಡಲಿಕ್ಕೆ ಇಷ್ಟನೇ ಇಲ್ಲ. ಆದರೆ ಆ ವೆಂಕಟೇಶ್ವರ ಸ್ವಾಮಿ ದಯೆಯಿಂದ ನಾವು ತಿನ್ನೋ ಆಹಾರಕ್ಕೆ, ಬಟ್ಟೆಗೆ, ನೀರಿಗೆ ಯಾವ ತೊಂದರೆನೂ ಇಲ್ಲ. ಇವಾಗ ಯಾಕೆ ವ್ಯಾಪಾರ ಮಾಡಬೇಕು?
ಹೀಗೆ ರಾಮಯ್ಯ ಆತನಿಗೆ ವ್ಯಾಪಾರದಲ್ಲಿ ಆಸಕ್ತಿ ಇಲ್ಲ ಅಂತ ಹೇಳಿದ ತಕ್ಷಣ ಸುಲೋಚನಳಿಗೆ ಬೇಜಾರಾಯಿತು. ಸುಲೋಚನ ತನ್ನ ಮಗನಾದ ರಾಜುವನ್ನು ತನ್ನ ಊರಿನಲ್ಲಿರುವ ಶಾಲೆಗೆ ಸೇರ್ಸಿದ್ಲು. ಪ್ರತಿದಿನ ಶಾಲೆಯಿಂದ ಮನೆಗೆ ಕರ್ಕೊಂಬರ್ತಾ ಇದ್ಲು. ಹೀಗಿರುವಾಗ ಒಂದು ದಿನ ಸುಲೋಚನ ಮಗನನ್ನು ಕರ್ಕೊಂಬರಲು ಶಾಲೆಗೆ ಹೋಗಿದ್ಲು. ಶಾಲೆಗೆ ಬಂದ್ರೆ ಎಲ್ಲರೂ ವಿಧ ವಿಧವಾದ ಆಭರಣಗಳನ್ನು ಹಾಕೊಂಡಿದ್ದಾರೆ. ಹಾಗೇನೆ ಅವ್ರ ಸೀರೆ ಕೂಡ ಎಷ್ಟು ಹೊಸದಾಗಿದೆ.
ನಾನು ಅವ್ರ ಮುಂದೆ ಕೇವಲವಾಗಿ ಕಾಣಿಸ್ತೀನಿ. ನನಗೆ ಕೂಡ ಒಳ್ಳೆ ಒಳ್ಳೆ ಸೀರೆ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ. ಹೀಗೆ ಸುಲೋಚನಾ ತನ್ನ ಮಗನನ್ನು ಶಾಲೆಯಿಂದ ಕರೆದುಕೊಂಡು ಮನೆಗೆ ಹೋದ್ಲು. ಮನೆಯಲ್ಲಿ ತನ್ನ ಗಂಡನ ಜೊತೆ ಹೀಗೆ ಹೇಳಿದ್ಲು, ನಾಳೆಯಿಂದ ನಿಮ್ ಮಗನನ್ನು ಶಾಲೆಯಿಂದ ನೀವೇ ಕರ್ಕೊಂಬನ್ನಿ. ನಾನು ಈ ಅರ್ಧೋಗಿರುವ ಸೀರೆ ಉಟ್ಕೊಂಡು ಶಾಲೆ ಹತ್ರ ಹೋಗಲ್ಲ. ನನಗೆ ಹೊಸ ಸೀರೆನ ತಂದ್ಕೊಡಿ, ಇಲ್ಲದಿದ್ರೆ ನೀವೇ ಶಾಲೆಗೆ ಹೋಗಿ ನಿಮ್ ಮಗನ್ನ ಕರ್ಕೊಂಬನ್ನಿ.
ಏನು ಸುಲೋಚನಾ ನೀನು ಮಾತಾಡ್ತಾ ಇರೋದು? ಎಷ್ಟೋ ಕಷ್ಟಪಟ್ಟು ಮಗನ್ನ ಓದಿಸ್ತಿದ್ದೀನಿ. ನೀನು ಕೇಳಿದ್ದಕ್ಕೇನೆ ಮಗನ್ನ ದೊಡ್ಡ ಸ್ಕೂಲಿಗೆ ಸೇರಿಸಿದ್ದು. ನೀನು ಶಾಲೆಗೆ ಹೋಗಲಿಕ್ಕೆ ನಾಚಿಕೆ ಪಟ್ಟರೆ ಹೇಗೆ ಹೇಳು? ಯಾರಿಗೆ ಇರುತ್ತೋ ಅವರು ಹಾಕ್ಕೊಳ್ತಾರೆ. ಇನ್ನೊಬ್ಬರನ್ನ ನೋಡಿ, ಅವ್ರ ಜೊತೆ ಇರುವ ವಸ್ತುವನ್ನು ನೋಡಿ ಆಸೆ ಪಡೋದು, ಅಸೂಯೆ ಪಡೋದು ಅದೆಲ್ಲ ನಾವು ಮಾಡಬಾರ್ದು.
ಹೀಗೆ ರಾಮಯ್ಯ ತನ್ನ ಹೆಂಡತಿ ಜೊತೆ ಹೇಳಿದ. ಸುಲೋಚನಾ ಯಾವಾಗ್ಲೂ ತನ್ನ ಗಂಡನ ಜೊತೆ ಹೀಗೇನೆ ಹೇಳ್ತಾ ಇದ್ಲು. ಒಂದು ದಿನ ಸುಲೋಚನಾ ತನ್ನ ತಾಯಿಯಾದ ರಮಣಮ್ಮನಿಗೆ ಕಾಗದ ಬರೆದು ಬರಕ್ಕೇಳಿದ್ಲು. ಇಲ್ ನೋಡಿಯಮ್ಮ, ನಿಮ್ಮ ಅಳಿಯನಿಗೆ ನಾನು ಒಂದು ವ್ಯಾಪಾರ ಮಾಡಿ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಆದ್ರೆ ಅವ್ರು ನನ್ನ ಮಾತನ್ನು ಕೇಳ್ತಾನೇ ಇಲ್ಲ. ನೀವಾದ್ರೂ ಒಂದ್ ಮಾತು ಹೇಳಿ ಅಮ್ಮ. ನೀನೇನು ಚಿಂತೆ ಮಾಡ್ಬೇಡ ಕಣೆ, ಅಳಿಯಂದ್ರಿಗೆ ಹೇಗೆ ಹೇಳ್ಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತಿದೆ. ಹೀಗೆ ರಮಣಮ್ಮ ತನ್ನ ಅಳಿಯನ ಬಳಿ ಹೋಗಿ ಮಾತನಾಡಲು ಆರಂಭಿಸಿದ್ರು. ಇಲ್ಲಿ ನೋಡು ರಾಮಯ್ಯ, ಊರಲ್ಲಿ ಎಲ್ಲರೂ ಚೆನ್ನಾಗಿ ಬದುಕ್ತಾ ಇದ್ದಾರೆ. ನೀನ್ ಮಾತ್ರ ಬಡವನಾಗಿಯೇ ಉಳ್ದಿದೀಯಾ. ಎಷ್ಟು ದಿನ ಅಂತ ಈ ಮಣ್ಣಿನ ಮಡಿಕೆ ಮಾಡ್ಕೊಂಡು ಜೀವನ ಮಾಡ್ತೀಯಾ? ನನ್ನ ಮಾತು ಕೇಳಿ ವ್ಯಾಪಾರನ ಮಾಡಪ್ಪ. ಸುಲೋಚನ ಸ್ನೇಹಿತೆ ಕವಿತಾಳ ಗಂಡ ಕೂಡ ನಿನಗೆ ಸಹಾಯ ಮಾಡ್ತಾನಂತೆ.
ನೋಡಿ ಅತ್ತೆ, ನಾನು ಮಾಡ್ತಾ ಇರುವುದು ಮಡಿಕೆ ವ್ಯಾಪಾರನೇ. ಆ ವೆಂಕಟೇಶ್ವರ ಸ್ವಾಮಿ ದಯೆಯಿಂದ ನನಗೆ ತುಂಬಾ ಹಣ ಬರುತ್ತೆ. ನನ್ನ ಹೆಂಡ್ತಿಗೆ ರೇಷ್ಮೆ ಸೀರೆ ತೆಗೆದುಕೊಡೋಕ್ಕಾಗದಿದ್ದರೂ ಸಾಧಾರಣವಾದ ಸೀರೆಯನ್ನು ತೆಗೆದುಕೊಡ್ತೀನಿ. ಹಾಗೇನೇ ನನ್ನ ಮಗನ್ನ ಒಂದು ಒಳ್ಳೆ ಶಾಲೆಯಲ್ಲಿ ಓದಿಸ್ತಿದ್ದೀವಿ. ಇದಕ್ಕಿಂತ ಏನು ಬೇಕು ಹೇಳಿ? ವ್ಯಾಪಾರ ಮಾಡಿದ್ರೆ ಮನುಷ್ಯನಿಗೆ ಅಸೂಯೆ ಜಾಸ್ತಿ ಆಗುತ್ತೆ. ಅಸೂಯೆ ಹೊಟ್ಟೆ ಕಿಚ್ಚು ಪಟ್ಟರೆ ಆ ವೆಂಕಟೇಶ್ವರ ಸ್ವಾಮಿ ನನ್ನಿಂದ ದೂರ ಆಗ್ತಾರೆ. ನನಗೆ ಅದು ಇಷ್ಟನೇ ಇಲ್ಲ.
ಹೀಗೆ ರಾಮಯ್ಯನ ಮಾತು ಕೇಳಿ ರಮಣಮ್ಮನಿಗೆ ತುಂಬಾನೇ ಕೋಪ ಬಂತು. ಹಾಗಾದ್ರೆ ಇನ್ ಮುಂದೆ ನನ್ ಮಗಳು ನಿನ್ ಮನೆಯಲ್ಲಿ ಜೀವನ ಮಾಡೋದಿಲ್ಲ. ಹಾಗೇನೆ ನನ್ ಮೊಮ್ಮಗನ ಕೂಡ ನನ್ ಜೊತೆಗೇನೆ ಕರ್ಕೊಂಡೋಗ್ತೀನಿ. ಯಾವಾಗ ನೀನು ವ್ಯಾಪಾರ ಮಾಡ್ತೀನಿ ಅಂತ ಹೇಳ್ತೀಯೋ ಆವಾಗ ನನ್ ಮಗಳು ಮೊಮ್ಮಗ ನಿನ್ ಜೊತೆ ಬರ್ತಾರೆ. ಹೀಗೆ ರಮಣಮ್ಮ ತನ್ನ ಮಗಳಾದ ಸುಲೋಚನಾ ಮತ್ತು ತನ್ನ ಮೊಮ್ಮಗನಾದ ರಾಜುವನ್ನು ತಮ್ಮ ಜೊತೆ ಅವರ ಮನೆಗೆ ಕರ್ಕೊಂಡೋದ್ರು. ಪಾಪ ರಮಣಯ್ಯ ಅಂದಿನಿಂದ ಒಬ್ಬಂಟಿಯಾದ. ಅವನು ಶ್ರೀ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಮುಂದೆ ಕೂತ್ಕೊಂಡು ಹೀಗೆ ಮಾತಾಡ್ತಿದ್ದ.
ಏನು ಸ್ವಾಮಿ, ನಾನು ಮಾಡಿರುವ ತಪ್ಪು?
ಎಲ್ಲರ ಥರ ನಾನು ಕಷ್ಟಪಟ್ಟು ಬದುಕ್ತಾ ಇದ್ದೀನಿ. ನನಗೆ ಇಷ್ಟವಾದ ಕೆಲಸವನ್ನು ಮಾಡಿಕೊಂಡು ಹಣ ಸಂಪಾದನೆ ಮಾಡ್ತಾ ಇದ್ದೀನಿ. ಹೀಗೆ ವ್ಯಾಪಾರ ಅಕ್ರಮ ಮಾಡೋದು ಅಂದರೆ ನನಗೆ ಚೂರು ಕೂಡ ಇಷ್ಟ ಇಲ್ಲ. ನೀನೇ ನನ್ನ ಕಾಪಾಡಬೇಕು. ನನ್ನ ಹೆಂಡ್ತಿನ, ನನ್ನ ಮಗುನ ನೀನೇ ನನ್ನ ಜೊತೆ ಸೇರಿಸ್ಬೇಕು.
ಹೀಗೆ ರಾಮಯ್ಯ ವೆಂಕಟೇಶ್ವರ ಸ್ವಾಮಿಯನ್ನು ಬೇಡಿಕೊಂಡ. ಇದನ್ನೆಲ್ಲ ವೈಕುಂಠದಿಂದ ವೆಂಕಟೇಶ್ವರ ಸ್ವಾಮಿ ಗಮನಿಸ್ತಾ ಇದ್ರು. ಸ್ವಾಮಿ ತನ್ನ ಭಕ್ತನಾದ ರಾಮಯ್ಯನನ್ನು ಪರೀಕ್ಷೆ ಮಾಡ್ಬೇಕು ಅಂತ ಯೋಚನೆ ಮಾಡಿದ ತಕ್ಷಣ ಒಬ್ಬ ವೃದ್ಧನ ರೂಪದಲ್ಲಿ ರಾಮಯ್ಯನ ಮನೆಯ ಹತ್ತಿರಕ್ಕೆ ಬಂದ್ರು. ಆ ಸಮಯದಲ್ಲಿ ಮಡಿಕೆಯನ್ನು ಮಾಡ್ತಿದ್ದ ರಾಮಯ್ಯ ಆ ವೃದ್ಧನನ್ನು ನೋಡಿ ಹೀಗೆ ಕೇಳಿದ.
ಯಾರು ನೀವು? ನಿಮಗೆ ಏನು ಬೇಕು? ನನ್ನ ಹೆಸರು ವೆಂಕಯ್ಯ. ನಾನು ತಿರುಮಲೆಗೆ ಹೋಗ್ತಾ ಇದ್ದೀನಿ. ದಾರಿಯಲ್ಲಿ ನನಗೆ ಜ್ವರ ಬಂತು. ಇವಾಗ ಒಂದು ಹೆಜ್ಜೆ ಕೂಡ ಮುಂದೆ ಹಾಕ್ಲಿಕ್ಕೆ ನನಗೆ ಆಗ್ತಾ ಇಲ್ಲ. ಸ್ವಲ್ಪ ದಿನ ನಿನ್ನ ಮನೇಲಿ ನನ್ನ ಇರಿಸ್ಕೊಳ್ತೀಯಾ? ತಿರುಮಲೆಗೆ ಹೋಗುವವರು ತುಂಬ ಪುಣ್ಯವಂತರು. ನಿಮ್ಮಂಥವ್ರಿಗೆ ಉಪಚಾರ ಮಾಡೋದ್ರಿಂದ ನಮಗೂ ಪುಣ್ಯ ಬರುತ್ತೆ. ನಿಮಗೆ ಇಲ್ಲಿ ಎಷ್ಟು ದಿನ ಇರಬೇಕು ಅಂತ ಅನಿಸುತ್ತೋ ಅಷ್ಟು ದಿನ ಇರಿ.
ಹೀಗೆ ಆ ವೃದ್ಧನನ್ನು ತನ್ನ ಮನೆಯಲ್ಲಿ ಇರಿಸಿಕೊಳ್ಳಲು ಒಪ್ಪಿದ. ಆ ವೆಂಕಯ್ಯ ರಾಮಯ್ಯನ ಮನೆಯಲ್ಲಿ ನಿದ್ರೆಯನ್ನು ಮಾಡಿದ.
ಪಾಪ, ಇವರು ಜ್ವರದಲ್ಲಿ ಮಲಗಿದ್ದಾರೆ. ಇವರಿಗೆ ಸ್ವಲ್ಪ ಕಷಾಯವನ್ನು ಮಾಡಿಕೊಡೋಣ.
ಹೀಗೆ ರಾಮಯ್ಯ ತುಳಸಿಯಲ್ಲಿ ಕಷಾಯವನ್ನು ಮಾಡಿ ವೆಂಕಯ್ಯನಿಗೆ ಕೊಟ್ಟ. ಹಾಗೇನೆ ವೆಂಕಯ್ಯ ನಿದ್ರೆ ಮಾಡ್ತಾ ಇರುವಾಗ ಅವರ ಕಾಲನ್ನು ಹೊತ್ತುತ್ತಾ ಇದ್ದ. ರಾಮಯ್ಯ ತನ್ನ ಜೀವನದಲ್ಲಿ ಆದ ವಿಚಾರಗಳನ್ನು ವೆಂಕಯ್ಯನ ಬಳಿ ಹೇಳಿಕೊಂಡ.
ಆದರೆ ವೆಂಕಟೇಶ್ವರ ಸ್ವಾಮಿ ಕಾರಣದಿಂದ ನಿನ್ನ ಹೆಂಡ್ತಿ ನಿನ್ನನ್ನು ಬಿಟ್ಟು ಹೋದ್ಲು. ಅದಕ್ಕೆ ನೀನು ಆ ಸ್ವಾಮಿಗೆ ಪೂಜೆನೇ ಮಾಡಬೇಡ. ಇಲ್ಲ ಇಲ್ಲ, ನನ್ನ ಜೀವವನ್ನು ಬೇಕಾದರೆ ಬಿಡ್ತೀನೇ ಹೊರ್ತು ಆ ಸ್ವಾಮಿಯ ಕಾಲನ್ನು ಮಾತ್ರ ನಾನು ಬಿಡುವುದೇ ಇಲ್ಲ.
ಹೀಗೆ ರಾಮಯ್ಯನ ಮಾತು ಕೇಳಿ ವೆಂಕಯ್ಯನಿಗೆ ತುಂಬಾನೇ ಸಂತೋಷವಾಯಿತು. ಮರುದಿನ ಕೂಡ ರಾಮಯ್ಯ ವೆಂಕಯ್ಯನಿಗೆ ಕಷಾಯವನ್ನು ಮಾಡಿಕೊಟ್ಟ. ಹಾಗೇನೆ ಕಾಲುಗಳನ್ನು ಒತ್ತಿಕೊಡುತ್ತಾ ಇದ್ದ. ಆನಂತರ ವೆಂಕಯ್ಯನಿಗೆ ಊಟವನ್ನು ಕೂಡ ತಿನ್ನಿಸಿದ.
ಯಾವಾಗಲೂ ನಾನು ಚಿಕ್ಕವನಾಗಿರುವಾಗ ನಮ್ಮ ಅಮ್ಮ ನನಗೆ ತಿನ್ನಿಸಿದ್ದು, ಆ ನಂತರ ನೀನೇ ನನಗೆ ತಿನ್ನಿಸ್ತಿರೋದು. ಯಾರೂ ಏನೂ ಗೊತ್ತಿಲ್ಲದವರಿಗೆ ನೀನು ಇಷ್ಟೊಂದು ಸಹಾಯ ಮಾಡ್ತಿದ್ಯಪ್ಪ. ನಿಜವಾಗ್ಲೂ ನೀವ್ಯಾರು ಅಂತ ನನಗೆ ಗೊತ್ತಿಲ್ಲ. ಆದರೆ ನೀವು ಕೂಡ ವೆಂಕಟೇಶ್ವರ ಸ್ವಾಮಿಯ ಭಕ್ತರು. ಆ ವೆಂಕಟೇಶ್ವರ ಸ್ವಾಮಿಯ ಭಕ್ತರು ಅಂದರೆ ನನಗೆ ಸಂಬಂಧಿಕರು. ಅದಕ್ಕೇ ನಿಮಗೆ ಇಷ್ಟು ಸೇವೆನ ಮಾಡ್ತಾಯಿದ್ದೀನಿ. ವೆಂಕಟೇಶ್ವರ ಸ್ವಾಮಿಯ ಭಕ್ತರಿಗೆ ಇಷ್ಟೊಂದು ಸೇವೆ ಮಾಡ್ತಿದ್ಯಾ ಅಂದರೆ, ಹಾಗಾದರೆ ಆ ಸ್ವಾಮಿಗೆ ಎಷ್ಟೊಂದು ಸೇವೆ ಮಾಡ್ತೀಯ?
ಹಾಗೆ ಹೇಳಿ ತಕ್ಷಣ ವೆಂಕಯ್ಯ ವೆಂಕಟೇಶ್ವರ ಸ್ವಾಮಿಯ ರೂಪಕ್ಕೆ ಬಂದ್ರು. ಅದನ್ನು ನೋಡಿ ರಾಮಯ್ಯ ತುಂಬಾನೇ ಆಶ್ಚರ್ಯಪಟ್ಟ.
ಹಾಗಾದ್ರೆ ಇಷ್ಟು ದಿನ ನಾನು ಸೇವೆ ಮಾಡಿದ್ದು ಸಾಕ್ಷಾತ್ ವೆಂಕಟೇಶ್ವರ ಸ್ವಾಮಿನ? ನಾನು ಧನ್ಯನಾದೆ. ಯಾವಾಗಲೂ ಕೃಷ್ಣ ಅವತಾರದಲ್ಲಿ ಯಶೋಧಾದೇವಿ ನನಗೆ ತಿನ್ನಿಸಿದ್ದು. ಆ ನಂತರ ಎಷ್ಟೋ ಜನ ನನ್ನ ಭಕ್ತರು ಆಹಾರವನ್ನು ತಿನ್ನಿಸಿದ್ದಾರೆ. ಅವರಲ್ಲಿ ನೀನೂ ಒಬ್ಬ. ನೀನು ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀಯ. ಅದಕ್ಕೆ ನಾನು ನಿನಗೆ ಹಣವನ್ನು ಪ್ರಸಾದವಾಗಿ ಕೊಡುತ್ತೇನೆ. ನಿನ್ನಿಂದ ದೂರವಾದ ನಿನ್ನ ಹೆಂಡತಿ ಮತ್ತು ನಿನ್ನ ಮಗ ನಿನ್ನ ಬಳಿ ಬಂದು ಸೇರುತ್ತಾರೆ.
ಹಾಗೆ ಹೇಳಿ ವೆಂಕಟೇಶ್ವರ ಸ್ವಾಮಿ ಮಾಯವಾದರು. ಹೀಗೆ ಅವನಿಗೆ ತುಂಬಾ ಹಣ ಕೂಡ ಸಿಕ್ತು. ಸ್ವಲ್ಪ ದಿನಗಳ ನಂತರ ಸುಲೋಚನಾ ಕೂಡ ತಾನು ಮಾಡಿದ್ದು ತಪ್ಪು ಅಂತ ಅರ್ಥ ಮಾಡ್ಕೊಂಡು ತನ್ನ ಮಗನನ್ನು ಕರ್ಕೊಂಡು ತನ್ನ ಮನೆಗೆ ಬಂದ್ಲು. ಹೀಗೆ ಅವರು ಸಂತೋಷವಾಗಿ ಜೀವನವನ್ನು ಮಾಡಿದ್ರು.
ಒಂದ್ ಊರಲ್ಲಿ ರಾಘವಯ್ಯ ವೀರಯ್ಯ ಅನ್ನುವ ಅಣ್ಣ ತಮ್ಮ ಇಬ್ರು ಇದ್ರು. ರಾಘವಯ್ಯ ದೊಡ್ಡವನು, ಅವನ ಹತ್ರನೇ ಆಸ್ತಿಗಳು ಎಲ್ಲಾನು ಇತ್ತು. ವೀರಯ್ಯ ಚಿಕ್ಕವನು. ರಾಘವಯ್ಯ ಹೇಳುವ ಎಲ್ಲ ಕೆಲ್ಸಗಳನ್ನ ವೀರಯ್ಯ ಮಾಡಿಕೊಡ್ತಾ ಇದ್ದ. ರಾಘವಯ್ಯ ವೀರಯ್ಯನನ್ನು ಕೂಡ ಕೆಲ್ಸದವನಾಗಿ ನೋಡ್ತಾ ಇದ್ದ. ವೀರಯ್ಯನಿಗೆ ಕೊಡ್ಬೇಕಾಗಿರುವ ಆಸ್ತಿಗಳನ್ನ ಅವನು ಇಲ್ಲಿವರೆಗೂ ಕೊಡ್ಲೇ ಇಲ್ಲ. ರಾಘವಯ್ಯನ ಹತ್ರ ಹಲವು ಎಕರೆ ಹೊಲ ಇತ್ತು. ಅದರಲ್ಲಿ ಅರ್ಧ ಭಾಗ ವೀರಯ್ಯನಿಗೆ ಸೇರ್ಬೇಕಾಗಿತ್ತು. ಆದ್ರೆ ಎಲ್ಲಿವರೆಗೂ ಅವನ ಆಸ್ತಿನ ಅವನಿಗೆ ಕೊಡ್ಲೋ ಇಲ್ಲ, ಅವನಿಗೆ ಯಾವುದೇ ಸಹಾಯನೂ ಮಾಡ್ತಿರ್ಲಿಲ್ಲ. ಅವನ ಹೊಲದಲ್ಲಿ ಕೂಲಿಗಳು ಕೆಲಸ ಮಾಡೋ ತರಾನೇ ವೀರಯ್ಯನೂ ಕೆಲಸ ಮಾಡ್ತಾ ಇದ್ದ. ಅವರಿಗೆ ಕೊಡೋಷ್ಟು ಹಣನೇ ವೀರಯ್ಯನಿಗೂ ಕೊಡ್ತಾ ಇದ್ದ. ಆದ್ರಿಂದ ವೀರಯ್ಯ ತುಂಬಾ ಬೇಜಾರ್ ಮಾಡ್ಕೊಳ್ತಿದ್ದ.
ಅಣ್ಣ, ಈ ವರ್ಷ ನನ್ನ ಮಗನ ಒಳ್ಳೆ ಸ್ಕೂಲಿಗೆ ಸೇರಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅರೇ, ನಮ್ಮ ಊರಲ್ಲಿ ಸರ್ಕಾರಿ ಶಾಲೆ ಇದೆ ಅಲ್ವಾ, ಅಲ್ಲೇ ಸೇರಿಸು. ಹೆಸರಿಗೆ ಮಾತ್ರ ಅದು ಸರ್ಕಾರಿ ಶಾಲೆ, ಅಲ್ಲಿ ಯಾವ ಟೀಚರ್ಗಳು ಇಲ್ಲ. ಅದರಿಂದನೇ ನನ್ನ ಮಗನ ಪಟ್ಟಣದಲ್ಲಿ ಓದಿಸ್ಬೇಕು ಅಂತ ಇದ್ದೀನಿ. ಹಾಂ, ನಿಮ್ಮ ಮಗ ರಾಜು ಓದುವ ಶಾಲೆಯಲ್ಲಿ ಸೇರಿಸಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಏನು, ನನ್ನ ಮಗ ಓದುವ ಶಾಲೆಯಲ್ಲಿ ನಿನ್ನ ಮಗನನ್ನು ಓದಿಸ್ತೀಯ? ಆ ಶಾಲೆಯಲ್ಲಿ ಎಷ್ಟು ಹಣ ಕಟ್ಟಬೇಕು ಅಂತ ಗೊತ್ತಾ ನಿಂಗೆ? ಅಷ್ಟು ಹಣವನ್ನು ನಿನ್ನಿಂದ ಕಟ್ಟಲಿಕ್ಕಾಗಲ್ಲ.
ಹಾಗಂತ ಹೇಳಿ ರಾಘವಯ್ಯ ವೀರಯ್ಯನನ್ನು ಅಲ್ಲಿಂದ ಕಳಿಸ್ದ. ಪಾಪ ವೀರಯ್ಯ ತುಂಬಾನು ಬೇಜಾರಿಂದ ಮನೆಗೆ ವಾಪಸ್ ಬಂದ. ಆವಾಗ ಅವನ ಹೆಂಡತಿ ಕಲ್ಪನಾ ಅವನ ಹತ್ರ ಕೇಳಿದ್ಲು,
ಏನ್ರಿ, ನಮ್ಮ ಮಗನ್ನ ಸ್ಕೂಲಿಗೆ ಸೇರ್ಸ್ಬೇಕು ಅಂತ ನಿಮ್ಮ ಅಣ್ಣನ್ ಜೊತೆ ಹಣವನ್ನು ಕೇಳಿದ್ರಾ?
ಹೇಳ್ದೆ ಕಾಂಚನ, ಆದರೆ ಅಣ್ಣ ನಮ್ಮ ಮಗನ್ನ ಈ ಊರಲ್ಲಿರುವ ಸರ್ಕಾರಿ ಶಾಲೆಗೆ ಸೇರಿಸ್ಲಿಕ್ಕೆ ಹೇಳಿದ್ರು.
ಆದ್ರೆ ಅಲ್ಲಿ ಟೀಚರ್ಗಳು ಯಾರೂ ಇಲ್ಲ ಅಲ್ವಾ ರೀ? ಅವರ ಮಗ ರಾಜುನ ಎಲ್ಲಿ ಸೇರ್ಸಿದ್ರೋ ಅಲ್ಲೇ ನಮ್ಮ ಮಗ ಚಿನ್ನನ ಸೇರ್ಸ್ಬೋದಲ್ವಾ ರೀ? ನಮ್ಮ ಚಿನ್ನುವಿಗೆ ರಾಜು ಕೂಡ ಜೊತೆಯಲ್ಲೇ ಇರ್ಬೋದು.
ಇದೇ ವಿಷಯನ ಅಣ್ಣನ ಹತ್ರ ನಾನು ಹೇಳ್ದೆ. ಆದರೆ ಅಣ್ಣ ಒಪ್ಪಲೇ ಇಲ್ಲ. ಆ ಶಾಲೆಯಲ್ಲಿ ತುಂಬ ಹಣವನ್ನು ವಸೂಲಿ ಮಾಡ್ತಾರೆ, ಅಷ್ಟು ಹಣ ನಿನ್ನಿಂದ ಕಟ್ಲಿಕ್ಕಾಗಲ್ಲ ಅಂತ ನನ್ನ ಕಳಿಸ್ಬಿಟ್ರು.
ಹಾಗೆ ವೀರಯ್ಯ ಹೇಳಿದನ್ನು ಕೇಳಿ ಕಲ್ಪನಾಳಿಗೆ ತುಂಬಾ ಕೋಪ ಬಂತು.
ಏನ್ರೀ ಇದು? ಹಗಲು ರಾತ್ರಿ ಅಂತ ನೀವು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೀರಾ. ಹೊಲದಲ್ಲಿ ಕೂಲಿ ಮಾಡುವವರ ಜೊತೆ ನೀವು ಕೂಡ ಕೂಲಿ ಮಾಡ್ತಿದ್ದೀರಾ. ಹಾಗೇನೆ ನಿಮ್ಮ ಅಣ್ಣ ಏನ್ ಕೆಲಸ ಹೇಳಿದ್ರು ಅದನ್ನೂ ಮಾಡ್ತೀರಾ. ನಿಜ ಹೇಳ್ಬೇಕಾದ್ರೆ ನಿಮ್ಮ ಅಣ್ಣ ಅನುಭವಿಸ್ತಿರುವ ಆಸ್ತಿಯಲ್ಲಿ ಅರ್ಧ ನಿಮಗೆ ಸೇರ್ಬೇಕಾಗಿದ್ದು. ಮಾವ ತೀರ್ಕೊಂಡು ಎಷ್ಟೇ ವರ್ಷಗಳಾದ್ರೂ ಕೂಡ ಆಸ್ತಿನ ಪಾಲು ಮಾಡ್ಲೇ ಇಲ್ಲ. ಈಗೇನೇ ಇದ್ರೆ ನನ್ನ ಮಗನ ಪರಿಸ್ಥಿತಿ ಕೂಡ ನಿಮ್ಮ ರೀತಿನೇ ಆಗುತ್ತೆ.
ಹಾಗಂತ ಕಲ್ಪನಾ ವೀರಯ್ಯನ ಹತ್ರ ಕೋಪ ಮಾಡ್ಕೊಂಡ್ಲು. ವೀರಯ್ಯನಿಗೂ ತುಂಬಾನೇ ಬೇಜಾರಾಗ್ತಾ ಇತ್ತು. ವೀರಯ್ಯ ಚಿಕ್ಕ ವಯಸ್ಸಿಂದಾನೇ ವೆಂಕಟೇಶ್ವರ ಸ್ವಾಮಿಯ ಭಕ್ತನಾಗಿದ್ದ. ಅವನಿಗೆ ಯಾವುದೇ ಕಷ್ಟ ಬಂದ್ರೂ, ಯಾವುದೇ ನೋವಾದ್ರೂ ಸರಿ, ಯಾವುದೇ ಸಮಸ್ಯೆ ಬಂದ್ರೂ ಸರಿ, ಅದನ್ನ ಸ್ವಾಮಿ ಹತ್ರ ಹೇಳ್ಕೊಳ್ತಾ ಇದ್ದ. ಇವತ್ತು ಕೂಡ ಅವನು ಸ್ವಾಮಿಯ ಮುಂದ್ಗಡೆ ಕೂತ್ಕೊಂಡು ಮನಸಾರೆ ಅವನ ಕಷ್ಟಗಳನ್ನೆಲ್ಲ ಹೇಳ್ತಾ ಇದ್ದ. ಹಾಗೆ ವೀರಯ್ಯ ಮನಸಾರೆ ವೆಂಕಟೇಶ್ವರ ಸ್ವಾಮಿ ಹತ್ರ ಬೇಡ್ಕೊಂಡು ಅವನನ್ನ ಕಾಪಾಡು ಅಂತ ಕೇಳ್ಕೊಂಡ. ಮರುದಿನ ಬೆಳಗ್ಗೆ ವೀರಯ್ಯ ರಾಘವಯ್ಯನ ಹತ್ರ ಹೋದ.
ಇಲ್ಲಿ ನೋಡು ವೀರಯ್ಯ, ಈ ವಾರದಿಂದ ತುಂಬಾ ಕೆಲಸ ಇರುತ್ತೆ. ಹೊಲದಲ್ಲಿ ಎಲ್ಲ ಕೆಲಸವನ್ನು ನೀನೇ ನಿಂತು ನೋಡಬೇಕು. ಆಯ್ತಣ್ಣ, ಎಲ್ಲ ಕೆಲಸವನ್ನು ನಾನೇ ನಿಂತು ನೋಡ್ತೀನಿ.
ಹಾಗೆ ರಾಘವಯ್ಯ ಹೇಳಿದ್ರಿಂದ ವೀರಯ್ಯ ಹೊಲದಲ್ಲಿರುವ ಎಲ್ಲ ಕೆಲ್ಸಗಳನ್ನ ನೋಡ್ಕೊಳ್ತಾ ಇದ್ದ. ಕೆಲ್ಸದವರನ್ನ ಇಟ್ಟು ಹೊಲದಲ್ಲಿ ಎಲ್ಲ ಕೆಲ್ಸ ಮಾಡ್ಕೊಂಡೇ ಹಾಗೇನೆ ಅವನು ಕೂಡ ಆ ಕೂಲಿಗಳ ಜೊತೆ ಸೇರಿ ಹೊಲದಲ್ಲಿ ಕೆಲ್ಸ ಮಾಡ್ತಿದ್ದ. ಹಾಗೆ ದಿನ ಇಡೀ ಕಷ್ಟಪಟ್ಟು ವೀರಯ್ಯ ತುಂಬಾ ಸುಸ್ತಾಗಿ ಮನೆಗ್ ಬಂದ. ಮನೆ ಹೊರಗಡೆ ಅಂಗಳದಲ್ಲಿ ಕೂತ್ಕೊಂಡು ವೀರಯ್ಯ ನೀರನ್ನ ಕುಡಿತಾ ಇದ್ದ. ಆವಾಗ ಒಬ್ರು ವಯಸ್ಸಾದ ಅಜ್ಜ ಅವನ ಹತ್ರ ಬಂದ್ರು.
ಏನಪ್ಪ ವೀರಯ್ಯ, ನಿನ್ನ ನೋಡಬೇಕು ಅಂದರೆ ನನಗೆ ತುಂಬ ಬೇಜಾರಾಗ್ತಿದೆ. ಸರಿಸಮವಾದ ಆಸ್ತಿ ಇದ್ದರೂ ಕೂಡ ನೀನು ಕೂಲಿ ಕೆಲಸ ಮಾಡ್ತಿದ್ದೀಯ. ನನ್ನ ವಿಷಯ ಸೈಡಲ್ಲಿರಲಿ, ಮೊದಲು ನೀವ್ಯಾರು? ನಿಮ್ಮನ್ನು ಈ ಊರಲ್ಲಿ ಯಾವಾಗಲೂ ನೋಡಲೇ ಇಲ್ಲ. ನನಗೆ ಆರೋಗ್ಯ ಸರಿಯಿಲ್ಲದ ಕಾರಣ ನಾನು ಇಷ್ಟು ದಿನ ಮನೆಯಲ್ಲೇ ಇದ್ದೆ. ನಿನ್ನ ಬಗ್ಗೆ ಗೊತ್ತಿಲ್ಲದೇ ಇರುವವರು ಯಾರಿದ್ದಾರೆ ಹೇಳು?
ಊರಿಡೀ ನೀನು ಪಡುವಂಥ ಕಷ್ಟವನ್ನು ಮಾತಾಡ್ತಾ ಇದ್ದಾರೆ. ನನ್ನ ಜೊತೆ ಒಂದು ಒಳ್ಳೆ ಉಪಾಯ ಇದೆ, ನಾನು ಹೇಳ್ತೀನಿ, ನೀನು ಅದನ್ನು ಮಾಡ್ತೀಯಾ? ಹೌದಾ? ಏನದು ಉಪಾಯ? ನನಗೊಂದು ಮಂತ್ರ ಗೊತ್ತಿದೆ. ನಾನು ನಿನ್ನ ಮನೆಯನ್ನು ವ್ಯವಸಾಯ ಮಾಡುವ ಭೂಮಿಯಾಗಿ ಪರಿವರ್ತನೆ ಮಾಡ್ತೀನಿ. ಹಾಗೇನೆ ವ್ಯವಸಾಯ ಮಾಡಲಿಕ್ಕೆ ಬೇಕಾಗಿರುವ ಗಾಳಿ, ಬೆಳಕು ಸರಾಸರಿಯಾಗಿ ನಿನ್ನ ಮನೆಗೆ ಬೀಳುವಾಗೆ ನಾನು ಮಾಡ್ತೀನಿ. ನೀನು ಚೆನ್ನಾಗಿ ಮನೆಯಲ್ಲೇ ವ್ಯವಸಾಯ ಮಾಡ್ಕೋ. ನಿಮ್ಮ ಅಣ್ಣನ ಹೊಲದಲ್ಲಿ ಪಡುವಂಥ ಕಷ್ಟವನ್ನು ನಿನ್ನ ಮನೆಯಲ್ಲೇ ಕಷ್ಟಪಡು. ಅರೆ, ಆಶ್ಚರ್ಯವಾಗಿದೆ. 6 ಎಕರೆ ಭೂಮಿಯಲ್ಲಿ ಮಾಡುವ ವ್ಯವಸಾಯವನ್ನು ಮನೆಯಲ್ಲಿ ಮಾಡೋದು ಹೇಗೆ? ಅರೆ, ಅದೆಲ್ಲ ನಿನಗ್ಯಾಕೆ? ವ್ಯವಸಾಯ ಮಾಡಲಿಕ್ಕೆ ಎಲ್ಲ ಸೌಕರ್ಯಗಳನ್ನು ನಾನು ಮಾಡಿಕೊಡ್ತೀನಿ. ನೀನು ನಿನ್ನ ಮನೆಯಲ್ಲಿ ವ್ಯವಸಾಯ ಮಾಡಲು ಎಲ್ಲ ಸಿದ್ಧತೆಗಳನ್ನು ನೀನು ಮಾಡು. ಯಾರಿಗೂ ಸಂದೇಹ ಬರದ ರೀತಿ, ಮುಖ್ಯವಾಗಿ ನಿಮ್ಮ ಅಣ್ಣನಿಗೆ ಗೊತ್ತಾಗದ ರೀತಿ ವ್ಯವಸಾಯವನ್ನು ಮಾಡು. ಆ ನಂತರ ವ್ಯವಸಾಯ ಮಾಡಿ ಬರುವಂಥ ಲಾಭದಲ್ಲಿ ನೀನು ನಿನ್ನ ಮಗನನ್ನು ಒಳ್ಳೆ ಶಾಲೆಗೆ ಸೇರಿಸಬಹುದು. ದಯವಿಟ್ಟು ಆ ಸಹಾಯವನ್ನು ನನಗೆ ಮಾಡಿ. ತಗೋ, ಈ ಕಲ್ಲನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಮನೆ ಖಾಲಿ ಜಾಗದಲ್ಲಿ ಇಡು. ಅಷ್ಟೇ, ಆ ಭೂಮಿಯೆಲ್ಲ ಸಾಧಾರಣವಾದ ಭೂಮಿಯಾಗಿ ಬದಲಾಗುತ್ತೆ. ಈ ಕಲ್ಲಿನಿಂದ ಸೂರ್ಯನ ಬೆಳಕು, ಗಾಳಿ, ನೀರು, ಹಾಗೇನೆ ಪದೇ ಪದೇ ಮಳೆ ಕೂಡ ಬರುತ್ತೆ.
ಹಾಗೆ ಆ ಅಜ್ಜ ಕಪ್ಪು ಕಲ್ಲನ್ನ ವೀರಯ್ಯನ ಹತ್ರ ಕೊಟ್ಟು ಆಮೇಲೆ ಅಲ್ಲಿಂದ ಅವರು ಹೊರಟೋದ್ರು. ಹಾಗೆ ಸ್ವಲ್ಪ ದೂರ ಹೋದ್ಮೇಲೆ ಆ ವಯಸ್ಸಾದ ಅಜ್ಜ ವೆಂಕಟೇಶ್ವರ ಸ್ವಾಮಿಯಾಗಿ ಬದ್ಲಾದ್ರು.
ಭಕ್ತರಿಗೆ ಸಹಾಯ ಮಾಡುವ ಕೆಲಸ ಬಿಟ್ಟರೆ ನನಗೆ ತೃಪ್ತಿಯಾಗುವ ಕೆಲಸ ಇನ್ನೇನಿದೆ?
ಹಾಗಂತ ಹೇಳಿ ವೆಂಕಟೇಶ್ವರ ಸ್ವಾಮಿ ಅಲ್ಲಿಂದ ಮಾಯವಾದ್ರು. ಇನ್ನೊಂದ್ ಕಡೆ ವೀರಯ್ಯ ಅವರು ಕೊಟ್ಟ ಆ ಕಲ್ಲು ಬಗ್ಗೆ ಕಲ್ಪನಾಳ ಹತ್ರ ಹೇಳ್ತಾ ಇದ್ದ. ಕಲ್ಪನಾನು ಆ ಕಲ್ಲನ್ನ ನೋಡಿ ತುಂಬಾನು ಆಶ್ಚರ್ಯಪಟ್ಲು. ಆಮೇಲೆ ಅವರು ಅವ್ರ ಮನೆಯಲ್ಲಿ ಒಂದು ಜಾಗದಲ್ಲಿ ಆ ಕಲ್ಲನ್ನು ಇಟ್ಟಾಗ ಅಲ್ಲಿರುವ ಜಾಗ ಎಲ್ಲ ಹೊಲವಾಗಿ ಬದಲಾಯಿತು. ಆ ಕಲ್ಲನ್ನು ಇಟ್ಟ ತಕ್ಷಣ ಆ ಜಾಗಕ್ಕೆ ಬಿಸಿಲು, ಗಾಳಿ, ಬೆಳಕು ಎಲ್ಲಾನು ಬರ್ತಾ ಇತ್ತು.
ನಾವು ಈ ಮನೆಯಲ್ಲಿ ಆಲೂಗೆಡ್ಡೆಯನ್ನು ಬೆಳೆಸೋಣ, ಅದಕ್ಕೇನೆ ಬೇಡಿಕೆ ಅಧಿಕವಾಗಿರೋದು.
ಆಯಿತು ಕಲ್ಪನಾ, ನೀನು ಹೇಳಿದಾಗೆ ಆಲೂಗೆಡ್ಡೆಯನ್ನೇ ಬೆಳೆಸೋಣ.
ಹಾಗೆ ಗಂಡ ಹೆಂಡತಿ ಇಬ್ರೂ ಸೇರಿ ಆ ಜಾಗನ ಉಳುಮೆ ಮಾಡಿ ಅವರು ಅಂದ್ಕೊಂಡ ಹಾಗೇನೆ ಅಲ್ಲಿ ಆಲೂಗಡ್ಡೆ ಬೆಳೆನ ಹಾಕಿದ್ರು. ಆ ಕಪ್ಪಾಗಿರುವ ಕಲ್ಲಿಂದ ಸೂರ್ಯದ ಕಿರಣಗಳು ಚೆನ್ನಾಗಿ ಬರ್ತಾ ಇತ್ತು. ಗಾಳಿ, ಬೆಳಕು, ಬಿಸಿಲೇನೂ ಬರ್ತಾ ಇತ್ತು. ಕೆಲವು ಸಲ ಅಲ್ಲಿ ಮಳೆನೂ ಸುರಿತಾ ಇತ್ತು.
ಕಲ್ಪನಾ, ವೀರಯ್ಯ ಹಾಗೇನೆ ಚಿನ್ನ ಅದೆಲ್ಲವನ್ನ ನೋಡಿ ತುಂಬಾನೂ ಆಶ್ಚರ್ಯಪಡ್ತಾ ಇದ್ರು. ಹೀಗೆ ದಿನಗಳು ಹೋಗ್ತಿತ್ತು.
ಏನೋ ವೀರಯ್ಯ, ಯಾವಾಗಲೂ ನೋಡಿದ್ರೆ ಹೊಲದಲ್ಲಿರ್ತಿದ್ದೆ, ಇವಾಗೇನು ಬರೀ ಮನೇಲೇ ಇದ್ಯಾ? ಮನೇಲೇನಾದ್ರೆ ನಿಧಿ ಇಟ್ಟಿದ್ಯಾ? ವೆಂಕಟೇಶ್ವರ ಸ್ವಾಮಿಗಿಂತ ದೊಡ್ಡ ನಿಧಿ ಇದೆಯಾ ಅಣ್ಣ? ಈ ಮಧ್ಯೆ ಕಲ್ಪನನಿಗೆ ಆರೋಗ್ಯ ಸರಿ ಇಲ್ಲ, ಅದಕ್ಕೇನೆ ಮನೇಲಿ ಸ್ವಲ್ಪ ಸಹಾಯ ಮಾಡ್ತಿದ್ದೆ.
ಹಾಗೆ ವೀರಯ್ಯ ರಾಘವಯ್ಯನ ಹತ್ರ ಸುಳ್ಳು ಹೇಳ್ದ. ಹಾಗೇನೆ ದಿನಗಳು ಹೋಗ್ತಾ ಇತ್ತು. ಅವರು ಅವ್ರ ಮನೆಯಲ್ಲಿಟ್ಟ ಆಲೂಗಡ್ಡೆ ಗಿಡದಲ್ಲಿ ಸುಮಾರು ಆಲೂಗಡ್ಡೆಗಳು ಬೆಳೀತು. ಅದನ್ನ ನೋಡಿ ವೀರಯ್ಯ, ಚಿನ್ನ, ಕಲ್ಪನಾ ಮೂಜನನು ಸಂತೋಷಪಟ್ರು. ಹಾಗೆ ಮನೆಯೊಳಗಡೆ ಬೆಳೆದ ಆ ಆಲೂಗಡ್ಡೆಗಳನ್ನ ತಗೊಂಡು ವೀರಯ್ಯ ಸಂತೆಗೆ ಹೋದ. ಸಂತೆಯಲ್ಲಿ ಅದನ್ನ ಮಾರಿದಾಗ ಅವನಿಗೆ ಕೈ ತುಂಬ ಹಣನೂ ಸಿಕ್ತು. ಆದ್ರೆ ಇದನ್ನ ರಾಘವಯ್ಯ ನೋಡ್ದ.
ನನಗೆ ಗೊತ್ತಿಲ್ಲದೆ ನನ್ನ ಹೊಲದಿಂದ ತರಕಾರಿ ತಗೊಂಡೋಗಿ ಹಣ ಸಂಪಾದನೆ ಮಾಡ್ತಾ ಇದ್ದೀಯಾ? ಆ ಹಣವನ್ನು ನನಗೆ ಕೊಡು.
ಹಾಗೆ ಅವನು ವೀರಯ್ಯನ ಹತ್ರ ಇರುವ ಹಣನ ಕಿತ್ಕೊಳ್ತಿದ್ದಾಗ ವೀರಯ್ಯ ಕೈ ಮುಗ್ದು ಸ್ವಾಮಿ ಹತ್ರ ಬೇಡ್ಕೊಂಡ. ಆವಾಗ ಸ್ವಾಮಿ ಅಲ್ಲಿ ಪ್ರತ್ಯಕ್ಷವಾದ್ರು.
ಇಲ್ಲಿ ನೋಡು ರಾಘವಯ್ಯ, ಈ ಹಣ ವೀರಯ್ಯ ಮನೆಯಲ್ಲಿ ವ್ಯವಸಾಯ ಮಾಡಿ ಬಂದಿದ್ದು. ನಾನು ಒಂದು ಕಲ್ಲನ್ನು ಪ್ರಸಾದವಾಗಿ ಕೊಟ್ಟ ನಂತರ ವೀರಯ್ಯ ಮನೆಯಲ್ಲೇ ವ್ಯವಸಾಯವನ್ನು ಮಾಡ್ತಿದ್ದಾನೆ.
ಆ ಮಾತನ್ನು ಕೇಳಿ ವೀರಯ್ಯ, ರಾಘವಯ್ಯ ಇಬ್ರು ತುಂಬಾನೇ ಆಶ್ಚರ್ಯಪಟ್ರು.
ಹಾಗಾದರೆ ಅವತ್ತು ಮುದುಕನ ರೂಪದಲ್ಲಿ ಬಂದಿದ್ದು ನೀವೇನ ಸ್ವಾಮಿ? ನನ್ನನ್ನು ಕ್ಷಮಿಸಿ ಸ್ವಾಮಿ, ನಿಮ್ಮನ್ನು ಗುರುತಿಸಲು ಸಾಧ್ಯವಾಗಲಿಲ್ಲ. ನೋಡು ರಾಘವಯ್ಯ, ಆ ಹಣ ಯಾರಿಗೆ ಸೇರಬೇಕೋ ಅವರಿಗೆ ಸೇರಿದೆ. ಕಷ್ಟಕ್ಕೆ ಹಣ ಕೊಡದಿದ್ದರೆ ಅದು ತುಂಬಾನೇ ದೊಡ್ಡ ತಪ್ಪು.
ಹಾಗೆ ವೆಂಕಟೇಶ್ವರ ಸ್ವಾಮಿ ಹೇಳಿದ್ರಿಂದ ರಾಘವಯ್ಯನಿಗೆ ಅವನ್ ಮಾಡಿದ ತಪ್ಪು ಅರ್ಥ ಆಗಿ ಆಸ್ತಿಯನ್ನು ಎರಡು ಭಾಗವಾಗಿ ಮಾಡ್ದ. ಅದರಲ್ಲಿ ಅರ್ಧ ಭಾಗನ ವೀರಯ್ಯನ ಹತ್ರ ಒಪ್ಪಿಸ್ದ. ಹಾಗೆ ಆ ದಿನದಿಂದ ಆಸ್ತಿ ಸಿಕ್ಕಿದ್ರಿಂದ ವೀರಯ್ಯ ಯಾವುದೇ ಕಷ್ಟನೂ ಇಲ್ಲದೆ ಸಂತೋಷವಾಗಿದ್ದ.